ನಮಸ್ಕಾರ ವೀಕ್ಷಕರೇ, ಶ್ರೀಕಾಂತ್ ಮಠಪತಿ ಸಾರಥ್ಯದಲ್ಲಿ SM ಸುದ್ದಿ ಮಿತ್ರ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಕೊಣ್ಣೂರು ಗ್ರಾಮದ ಶ್ರೀ ಮಲ್ಲಿಕಾರ್ಜುನ ವಿದ್ಯಾವರ್ಧಕ ಸಂಘದ ಅಡಿಯಲ್ಲಿ ನಡೆಯುತ್ತಿರುವ ಶ್ರೀ ಮಲ್ಲಿಕಾರ್ಜುನ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶಿಕ್ಷಕರ ದಿನಾಚರಣೆ ಆಚರಿಸಲಾಯಿತು. ಈ ಒಂದು ಅಧ್ಯಕ್ಷತೆಯನ್ನು ಶ್ರೀ ಸಂಗಯ್ಯ ರುದಲ್ಬಂಡಿ ಅವರು ವಹಿಸಿಕೊಂಡಿದ್ದರು. ಶಾಲೆಯ ಮುಖ್ಯ ಗುರುಗಳು ಶ್ರೀ YR Yamakanamardi ಅವರು, MN Nadaf sir, VM Myageri, Kumari Kavita Badagandi ಹಾಗೂ ಕುಮಾರಿ SS Parlanki ಗುರುಮಾತೆಯರು ಶಿಕ್ಷಕರ ದಿನಾಚರಣೆಯನ್ನು ಕುರಿತು ಮಾತನಾಡಿದರು. ನಂತರ ಎಲ್ಲ ವಿದ್ಯಾರ್ಥಿಗಳು ಸೇರಿಕೊಂಡು ಶಿಕ್ಷಕರಿಗೆ ವಿವಿಧ ಸ್ಪರ್ಧೆಗಳನ್ನು ಏರ್ಪಡಿಸಿದರು. ಈ ಒಂದು ಕಾರ್ಯಕ್ರಮದ ಸಂಪೂರ್ಣ ಜವಾಬ್ದಾರಿಯನ್ನು 7ನೇ ವರ್ಗದ ವಿದ್ಯಾರ್ಥಿಗಳು ವಹಿಸಿಕೊಂಡಿದ್ದರು. ವರದಿ ಶ್ರೀಕಾಂತ್ ಮಠಪತಿ. ನಮಸ್ಕಾರ.
ಇವತ್ತು ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಜಯಂತಿ. ಇವರು ಒಬ್ಬ ಶಿಕ್ಷಕರಾಗಿದ್ದರು. ಆದ ಕಾರಣದಿಂದ ಇವರ ಜಯಂತಿಯನ್ನು ಭಾರತದಲ್ಲೇ ಶಿಕ್ಷಕರ ದಿನವೆಂದು ಎಲ್ಲರೂ ಆಚರಿಸುತ್ತಾರೆ. ನನ್ನ ಎಲ್ಲ ಶಿಕ್ಷಕರಿಗೆ ಮತ್ತು ಶಿಕ್ಷಕರಿಗೆ ಶಿಕ್ಷಕರ ದಿನಾಚರಣೆ ಶುಭಾಶಯಗಳನ್ನು ಎಂದು ಹೇಳುತ್ತಾ, ನಿಜ ಹೇಳಬೇಕಂದ್ರೆ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ದಿನಾಚರಣೆ ಸೆಪ್ಟೆಂಬರ್ 5ಕ್ಕೆ ಆಚರಿಸಬೇಕು. ನಿನ್ನೆ ರಜೆ ಇರುವ ಕಾರಣದಿಂದ ಇಂದು ನಾವು ಶಿಕ್ಷಕರ ದಿನಾಚರಣೆಯನ್ನು ಇವತ್ತು ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಜಯಂತಿ. ಇವರು ಒಬ್ಬ ಶಿಕ್ಷಕರಾಗಿದ್ದರು. ಆದ ಕಾರಣದಿಂದ ಇವರ ಜಯಂತಿಯನ್ನು ಭಾರತದಲ್ಲೇ ಶಿಕ್ಷಕರ ದಿನವೆಂದು ಎಲ್ಲರೂ ಆಚರಿಸುತ್ತಾರೆ. ನನ್ನ ಎಲ್ಲ ಶಿಕ್ಷಕರಿಗೆ ಮತ್ತು ಶಿಕ್ಷಕರಿಗೆ ಶಿಕ್ಷಕರ ದಿನಾಚರಣೆ ಶುಭಾಶಯಗಳನ್ನು ಎಂದು ಹೇಳುತ್ತಾ, ನಿಜ ಹೇಳಬೇಕಂದ್ರೆ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ ದಿನಾಚರಣೆ ಸೆಪ್ಟೆಂಬರ್ 5ಕ್ಕೆ ಆಚರಿಸಬೇಕು. ನಿನ್ನೆ ರಜೆ ಇರುವ ಕಾರಣದಿಂದ ಇಂದು ನಾವು ಶಿಕ್ಷಕರ ದಿನಾಚರಣೆಯನ್ನು
ಇಲ್ಲ. ಸರ್, ನೋಡಲ್ಲ.
ಕರೆದೊಯ್ದು ಜೀವನದ ದೀಪ ಬೆಳಗಿಸಿದ ನನ್ನ ಎಲ್ಲ ಗುರುಗಳಿಗೆ ಮತ್ತು ಗುರುಮಾತೆಯರಿಗೆ ನನ್ನ ಕಡೆಯಿಂದ, ನನ್ನ ತರಗತಿಯಿಂದ, ನಮ್ಮ ಶಾಲೆಯ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸುತ್ತೇನೆ. ಬಾಳಿನ ಬತ್ತಿಯಲ್ಲಿ ಪ್ರೀತಿಯ ಹೂ ಅರಳಲಿ, ನಮ್ಮೆಲ್ಲರ ಮನದಲ್ಲಿ ಈ ಸಂತಸದ ಸಡಗರ ಹರಿಯಲಿ.
ಸೋಜಿ.
ಈ ಸುಂದರ ಸಮಾರಂಭದ ಕ್ಷಣಗಳು ನಮ್ಮ ಜ್ಞಾನದ ಹಾಗೂ ನಮ್ಮ ಮನದಾಳದ ಪುಟಗಳಲ್ಲಿ ಅಚ್ಚಳಿಯದೆ ಉಳಿಯಲಿ. ನಿಮ್ಮೆಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತವಿರಲಿ. ಮೊದಲನೇದಾಗಿ ನಮ್ಮ ಶಾಲೆಯ ಅಧ್ಯಕ್ಷರಾದ ಡಾಕ್ಟರ್ ಸಂಗಪ್ಪ ಮೂಡಲ್ಬಂಡಿ ಅವರಿಗೆ ನಮ್ಮ ಶಾಲೆಯ ಸಂಗೀತ ಕುಂಬಾರ್ ಸ್ವಾಗತಿಸಬೇಕು.
ಹೋಗ್ರಿ. ಫೋಟೋ ಹೊಡಿಬೇಕಾ?